timesofanpnews ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ನವಕರ್ನಾಟಕ ರಾಜ್ಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟದಿಂದ ಅದ್ದೂರಿ ಎರಡನೇ ವರ್ಷದ ಕಾರ್ಮಿಕ ದಿನಾಚರಣೆ. ತುಮಕೂರು. ಕಾರ್ಮಿಕ ಇಲಾಖೆಯಿಂದ ಸಿಗುವಂತಹ ಸವಲತ್ತನ್ನು ನೈಜ ಕಾರ್ಮಿಕರಿಗೆ ಸಿಗುವಂತೆ ಮಾಡುವುದೇ ಕಾರ್ಮಿಕ ಇಲಾಖೆಯ ಕರ್ತವ್ಯ, ತುಮಕೂರು ಉಪವಿಭಾಗ ಕಾರ್ಮಿಕ ಅಧಿಕಾರಿ ತೇಜಾವತಿ ಅಭಿಪ್ರಾಯ. ಅದೇ ರೀತಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಚ್ಚುವರಿ ಅಧಿಕಾರಿಯಾದ ಡಾಕ್ಟರ್ ನಾಗಣ್ಣನವರು ಈ ದೇಶದಲ್ಲಿ ಕಾರ್ಮಿಕರು ದೇಶ ಕಟ್ಟುವಲ್ಲಿ ಮೊದಲು, ಏಕೆಂದರೆ ಬ್ರಿಟಿಷರು ಕೊಟ್ಟಂತಹ ಖಾಲಿ ಜಾಗವನ್ನು ವೈಭವ ಕಾರಣವಾಗಿ ಕಟ್ಟಲು ಕಟ್ಟಡ ಕಟ್ಟಲು ನಿರ್ಮಾಣ ಮಾಡಿರುವುದು ಕಾರ್ಮಿಕರು. ನವಕರ್ನಾಟಕ ರಾಜ್ಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟದ ತುಮಕೂರು ಜಿಲ್ಲಾ ಒಕ್ಕೂಟದಿಂದ ಎರಡನೇ ವರ್ಷದ ಕಾರ್ಮಿಕ ದಿನಾಚರಣೆ ಅದ್ದೂರಿಯಾಗಿ ನಡೆಸಲಾಯಿತು. ನಂತರ ಮಾತನಾಡಿದ ರಾಜ್ಯ ಅಧ್ಯಕ್ಷರಾದ ನಾಗರಾಜ್ ಮಾತನಾಡಿ, ನಮ್ಮ ಸಂಘಟನೆ ಇಡೀ ರಾಜ್ಯಾದ್ಯಂತ ನೈಜ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗುವ ಕಾರ್ಮಿಕ ಸವಲತ್ತುಗಳನ್ನು ಕಾರ್ಮಿಕರಿಗೆ ಕೊಡುವಲ್ಲಿ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಆದ ಕಾರಣ ಈಗಾಗಲೇ ನಮ್ಮ ಇಲಾಖೆಯ ಅಧಿಕಾರಿಗಳು ತಿಳಿಸಿದಂತೆ ಯಾರಾದರೂ ಕಾರ್ಮಿಕ ಇಲಾಖೆ ಪಡೆದಿದ್ದರೆ ಅಂಥವರ ಮಾಹಿತಿಯನ್ನು ಪಡೆದು ತಕ್ಷಣ ನಿಮ್ಮ ತಾಲೂಕಿನ ಅಧಿಕಾರಿಗೆ ಸೂಚಿಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸುತ್ತೇನೆ ಎಂದು ಕಾರ್ಯಕ್ರಮದಲ್ಲಿ ಕಾರ್ಮಿಕ ಮುಖಂಡರಿಗೆ ತಿಳಿಸಿದರು. ವರದಿ ಎಎನ್ ಪೀರ್, ತುಮಕೂರು.
ನೀವು ಕಾರ್ಮಿಕರಿಗೆ ಮತ್ತೆ ಇಲಾಖೆಗೆ ಮಧ್ಯದಲ್ಲಿ ಸಂಪರ್ಕ ಸೇತುವೆಗಳಿದ್ದಂಗೆ. ನಾವೇನೇ ಇಲಾಖೆಯವರು ಕಾರ್ಮಿಕರಿಗೆ ಏನೇ ಹೇಳಿದ್ರು ಅವ್ರು ಈಸಿಯಾಗಿ ಅವ್ರಿಗೆ ಅರ್ಥ ಮಾಡಿಸ್ಲಿಕ್ಕೆ ನಮ್ಗಾಗಲ್ಲ. ನೀವು ನೀಟಾಗಿ ಅವ್ರಿಗೆ ಅರ್ಥ ಮಾಡಿಸ್ತೀರಾ, ಏನು ಬೇಕೋ ಅದು ಕರೆಕ್ಟಾಗಿ ತಂದು ಡಾಕ್ಯುಮೆಂಟೇಶನ್ ಅಪ್ಲೋಡ್ ಮಾಡಿಸ್ತೀರಾ, ಅವರಿಗೆ ಸಿಗುವಂತ ಸವಲತ್ತುಗಳು ಸಿಗೋ ನಿಟ್ಟಿನಲ್ಲಿ ಮಾಡ್ತೀರಾ. ಅನ್ಆರ್ಗನೈಸ್ಡ್ ಸೆಕ್ಟರ್ ಅಲ್ಲಿ ಇರುವಂತ ಕಾರ್ಮಿಕರೇನೆ, ಅವರಿಗೆ ನಾವು ಸಾಮಾಜಿಕ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು. ನಮ್ಮಲ್ಲಿರುವಂತ ಕಾನೂನುಗಳು ಅವರಿಗೆ ತಲುಪಬೇಕು, ಸೌಲಭ್ಯಗಳು ಅವರಿಗೆ ತಲುಪಬೇಕು. ಅವಾಗಷ್ಟೇ ನಾವು ಒಂದು ಯೂನಿಯನ್ ಅಂತ ಮಾಡ್ಕೊಂಡಿದ್ದೀವಿ, ನಾನೊಬ್ಬ ಆಫೀಸರ್ ಅಂತ ಬಂದಿದ್ದೀನಿ ಅಂತ ಅನ್ನೋದಕ್ಕೆ ಸಾರ್ಥಕತೆ. ಅದರ್ವೈಸ್ ಏನಿಲ್ಲ. ಅರ್ಥ ಆಯ್ತಾ? ದಯಮಾಡಿ ನಾವೆಲ್ಲ ನಾವೆಲ್ಲರೂ ಸೇರಿ ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಕಟ್ಟ ಕಡೆಯ ಕಾರ್ಮಿಕನಿಗೂ ನಮ್ಮ ಇಲಾಖೆಯ ಸೌಲಭ್ಯ ಸಿಗುವಂತೆ ಮಾಡುವಲ್ಲಿ ತಾವು ಸಹ ನಮ್ಮ ಕೈ ಜೋಡಿಸ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅವಕಾಶ ಕೊಟ್ಟಿದ್ದಕ್ಕೆ thank you.
Tumakuru ಜಿಲ್ಲೆ ಅಂತಲ್ಲ, ಯಾವುದೇ ಜಿಲ್ಲೆಗಾಗಲಿ ದಯವಿಟ್ಟು ಫೇಕ್ ಕಾರ್ಡ್ಗಳಾಗಲಿ, ಫೇಕ್ ಕಾರ್ಡ್ ಮಾಡೋದಾಗಲಿ, ನಿಜವಾದ ಕಾರ್ಮಿಕರಿಗೆ ಸೌಲಭ್ಯ ಕೊಡಿಸಿ. ಇಲ್ಲ ಈಗ ನಮ್ಮ ಇವ್ರು ಹೇಳಿದ್ರು, ನಮ್ಮ ಬಾಬು ಸರ್ ಅಸಂಘಟಿತ ಕಾರ್ಮಿಕರು ಅಂತ ಇದ್ದಾರೆ, ಅಂಬೇಡ್ಕರ್ ಸಹಾಯ ಕಾರ್ಡ್ ಇದೆ, ಮಾಡಿಸಿ ಅವರಿಗೆ ನೂರ ಎರಡು ಕ್ಯಾಟಗರಿ ಬರುತ್ತೆ. ಅಂಬೇಡ್ಕರ್ ಸಹಾಯ ಶ್ರಮ ಈ ಶ್ರಮ್ ಕಾರ್ಡ್ ಮಾಡಿಸಿ ಮಾಡಿಸ್ಕೊಡಿ. ಯಪ್ಪ ನೀವು ಕಟ್ಟಡ ಕಾರ್ಮಿಕ ಇದ್ರೆ, ನಿಜವಾದ ಕಟ್ಟಡ ಕಾರ್ಮಿಕ ಇದ್ರೆ ನಿನಗೆ ಕಟ್ಟಡ ಕಾರ್ಮಿಕ ಕಾರ್ಡ್ ಬರುತ್ತೆ, ಇಲ್ವಾ ಕಟ್ಟಡ ಕಾರ್ಮಿಕ ಬರಲ್ಲಪ್ಪ ನಿನಗೆ. ಅದಕ್ಕೆ ಆದಂತ ಒಂದು ಒಂದು ಕಾರ್ಮಿಕ ಮಂಡಳಿ ಒಂದು ಸೇಮ್ ಇದೇ ಅಥವಾ ಲೇಬರ್ ಕಾರ್ಡ್ ಇದು, ಅದು ಸಹ ಸೌಲಭ್ಯಗಳಿದೆ, ಸ್ಕಾಲರ್ಶಿಪ್ ಇದೆ, ಅದಕ್ಕೂ ಸಮೇತ ಡೆತ್ ಸಮೇತ ಅಮೌಂಟ್ ಇದೆ, ಆಮೇಲೆ ಯಾವುದೋ ನೆಕ್ಸ್ಟ್ ನಮ್ಮ ಹಾಸ್ಪಿಟಲ್ದು ಅಮೌಂಟ್ ಬರ್ತಾ ಇದೆ, ಆ ಕಾರ್ಡ್ ಮಾಡಿಸ್ಕೊಡಿ, ತಪ್ಪೇನಿಲ್ಲ. ಈ ಕೆಲಸ ನಾವು ನಾವು ದಯವಿಟ್ಟು ನಮ್ಮ ಸಂಘಟನೆಗೆ ಮಾಡಬೇಕಾಗಿದೆ. ಮತ್ತು ಈ ಸಂದರ್ಭದಲ್ಲಿ ನಾನು ಏನೊಂದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ನಾನು ತುಮಕೂರು ಜಿಲ್ಲೆಯಲ್ಲಿ ಬೇರೆ ಸಂಘಟನೆ ಜಿಲ್ಲಾಧ್ಯಕ್ಷ ಇದ್ದಾಗ ನಮ್ಮ ಶ್ರೀಕಾಂತ್ ಸರ್ ಅವರು ಮಧುಗಿರಿಯಲ್ಲಿ ಕೋಟಿಗೆಲ್ಲಿ ಇದ್ರು. ಇವತ್ತು ಅವ್ರಿಗೊಂದು ತುಂಬಾ thanks ಹೇಳ್ಬೇಕಾಗಿದೆ. ಏನಂದ್ರೆ, ನಾವು ನಮ್ಮ ಜಿಲ್ಲೆಯಲ್ಲಿ ನಾನು ಜಿಲ್ಲಾಧ್ಯಕ್ಷ ಇದ್ದಾಗ ನಾವು ಮಾಡ್ತಕ್ಕಂಥ ಕಾರ್ಡುಗಳಾಗ್ಬೋದು, ನಾವು ಮಾಡ್ತಾ ಕ್ಲೈಮ್ಗಳಾಗ್ಬೋದು, ಅದು ಗುರುತಿಸಿ ನಮ್ಮ ಸಂಘಟನೆಗೆ ಅವತ್ತು ನಮ್ಮನ್ನು ಕರೆಸಿ ನನ್ನನ್ನು ಮಧುಗಿರಿಗೆ ನಮಗೆ ಒಂದು ಸಾವಿರ ಕಿಟ್ ಕೊಟ್ಟಿದ್ರು ಅವತ್ತು. ಯಾರೋ ನಮ್ಮ ಶ್ರೀಕಾಂತ್ ಸರ್ ಅವರು ನಮ್ಮ ಸಂಘಟನೆ ಗುರುತಿಸಿ ಬೇರೆ ಸಂಘಟನೆಯವರು ಕೇಸ್ ಮಾಡ್ತೀವಿ ಅಂತಂದ್ರು, ಯಾರಿಗೂ ಬಗ್ಲಿಲ್ಲ ಅವರು. ಅವ್ರ ನಿಜವಾಗಿ ಅವರು ಕಮ್ಮಿ ಕೊಡಿಸ್ತಾರೆ ಅವರು ಅಂತ ಹೇಳಿದ್ರು. ಅದೇ ರೀತಿ ನಾವು ಕೊರಟಗೆರೆ ತಾಲೂಕಲ್ಲಿ ಒಂದು ಫಂಕ್ಷನ್ ಸಮೇತ ಮಾಡಿ ಜಿ ಪರಮೇಶ್ವರ ಸಾಹೇಬ್ ಅಂತ ಕರೆಸಿ ನಾವು ಸಾಹೇಬನ್ನ ಕರೆಸಿ ದೊಡ್ಡ ಮಟ್ಟದಲ್ಲಿ ನಾವು ಒಂದು ಕಿಟ್ಟನ್ನು ಸಮೇತ ನಾವೇನು ಫೇಕ್ ಮಾಡ್ದಂಗೆ ಕಿಟ್ಟು ಕೊಡ್ತೀವಿ, ಅದು ಸಮೇತ ಅವ್ರು ಲೀಸ್ಟ್ ಸಮೇತ ಕೊಟ್ಟಿದ್ದೀವಿ, ಅದು ಆ ಗಮನಕ್ಕಿದೆ. ಹಾಗಾಗಿ ಅವತ್ತು ನನ್ನ ಅವತ್ತು ಮೇಡಮ್ ಅವರು ಇರಲಿಲ್ಲ, ನಮ್ಮ ಬಾಬು ಸರ್ ಸಮೇತ ಇರಲಿಲ್ಲ. ಹಾಗಾಗಿ ನನ್ನ ಮೊಟ್ಟ ಮೊದಲಿಗೆ ನಾನು ತುಮಕೂರು ಜಿಲ್ಲೆ ಅಧ್ಯಕ್ಷ ಆದಾಗ ನಾನು ಸಹಕಾರ ಮಾಡ್ದಂಥವ್ರು ನಮ್ಮ ಶ್ರೀಕಾಂತ್ ಸರ್ ಅವರು. ಹಾಗಾಗಿ ಈ ಸಂದರ್ಭದಲ್ಲಿ ಇವತ್ತು ಈ ಸಭೆ ಬಂದಿದ್ದಾರೆ, ಹೇಳಕ್ಕೆ ನಮಗೆ ಕಾಲಾವಕಾಶ ಸಿಕ್ಕಿರಲಿಲ್ಲ. ಹಾಗಾಗಿ ಸಮಯದಲ್ಲಿ ಎಲ್ಲ ಕಮಿಟಿ ವತಿಯಿಂದ ಇವತ್ತು ಅವ್ರಿಗೆ ಒಂದು ಉತ್ತಮ ಒಂದು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕೋಟಿ ಜನಸಂಖ್ಯೆಯಲ್ಲಿ ಅವತ್ತು ಏನು ಕಮ್ಮಿ ಇದ್ದರೂ ಕೂಡ ಸ್ವತಂತ್ರವನ್ನು ಕೊಟ್ಟು ನಮ್ಗೆ ಹೊಟ್ಟೋಗ್ಬಿಟ್ರು ಬ್ರಿಟಿಷ್ನರು. ಅವತ್ತು ನಮ್ಮ ದೇಶದಲ್ಲಿ ಏನಿತ್ತು? ಗಡಿಗಳಿರ್ಲಿಲ್ಲ, ಕಟ್ಟಡಗಳು ದೊಡ್ಡ ದೊಡ್ಡ ಕಟ್ಟಡಗಳಿರ್ಲಿಲ್ಲ, ಅಣೆಕಟ್ಟಿರ್ಲಿಲ್ಲ, ಆಹಾರ ಇರಲಿಲ್ಲ, ಆರೋಗ್ಯ ಇರಲಿಲ್ಲ, ಆಸ್ಪತ್ರೆ ಇರಲಿಲ್ಲ, ಔಷಧಿ ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಾನು ಹೇಳ್ತಿರೋದು. ಅಂತ ಬರೀ ಬರೀ ದೇಶವನ್ನ ಕೊಟ್ಟಂತ ಬ್ರಿಟಿಷರ್ನ ಅವತ್ತೆಲ್ಲ ಈ ಸುಂದರವಾದವನ್ನ ದೇಶವನ್ನ ಕಟ್ಟರಕ್ಕೆ ನಿಮ್ಮೆಲ್ಲ ಶ್ರಮ, ಅವತ್ತಿನ ಶ್ರಮ ಮಾಡಿ ದೇಶವನ್ನ ಸುಂದರವಾದ ದೇಶವನ್ನ ಕಟ್ಟಿದ್ರಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇವತ್ತು ಕಟ್ಟವತಿ ಇವತ್ತು ದೇಶ ಈ ಮಟ್ಟಕ್ಕೆ ಬಂದಿದೆ. ಇವತ್ತು ನಾವೆಲ್ಲ ಈ ಬಿಲ್ಡಿಂಗ್ ಅಲ್ಲಿ ಎ ಸಿ ಅಲ್ಲಿ ಡೆವಲಪ್ ಆಗಿ ನೀವೇ ಕಾರಣ. ಅದರಿಂದ ನಿಮ್ಮಂತ ಒಳ್ಳೆ ಈ ಸಹಕಾರ ಸಂಘ ಸಂಘಟನೆಗಳಿಂದ ಉತ್ತಮ ಮಾರ್ಗವನ್ನ, ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡಕ್ಕೆ ನೀವೆಲ್ಲ ಸಹಕಾರ ಮಾಡಬೇಕು. ಒಳ್ಳೆ ರಾಜ್ಯವನ್ನ ಕಟ್ಟೋಣ, ಒಳ್ಳೆ ದೇಶವನ್ನ ಕಟ್ಟೋಣ ಅಂತ ಹೇಳ್ತಾ ನಿಮ್ಮನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಭಾರತ್.